ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನನ್ನ ರೈತ ಬಾಂಧವರಿಗೆ. ನಾನು ಒಬ್ಬ ರೈತನ ಮಗಳಾಗಿ ಈ ವಿಡಿಯೋ ಮಾಡೋದು ಸೂಕ್ತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಈರುಳ್ಳಿ ಬೀಜ ಬಿತ್ತನೆ ಮಾಡಿದಾಗಿಂದ ಅದನ್ನು ಮಾರ್ಕೆಟಿಗೆ ಹಾಕೋವರೆಗೂ ಎಷ್ಟೆಲ್ಲ ಖರ್ಚು ವೆಚ್ಚಗಳನ್ನು ಭರಿಸಬೇಕಾಗುತ್ತೆ, ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಜಮೀನಿನಲ್ಲಿ 8 ಎಕರೆ ಈರುಳ್ಳಿ ಬೀಜ ಬಿತ್ತನೆ ಮಾಡಿದ್ದೀವಿ. ಈ 8 ಎಕರೆಗೆ ಸುಮಾರು 1000 ಪ್ಯಾಕೆಟ್ ಈರುಳ್ಳಿ ಇಳುವರಿ ಬಂದಿದೆ. ಈರುಳ್ಳಿ ಬೆಳೆಯೋದಕ್ಕೆ ನಾವು 1 ಎಕರೆಗೆ 40ರಿಂದ 60 ಸಾವಿರ ಖರ್ಚು ಮಾಡಿದ್ದೇವೆ. ಅಂದರೆ ಇದನ್ನು ಬೆಳೆಯೋದಕ್ಕೆ ಮಾತ್ರ, ಕಳೆ ತೆಗೆಸೋದಕ್ಕೆ, ಔಷಧಿ, ಗೊಬ್ಬರ, ಬೀಜ, ವ್ಯವಸಾಯ ಪದ್ಧತಿಗೆ, ಹೀಗೆ ಬೆಳೆಯೋವರೆಗೂ ಒಂದು ಲೆಕ್ಕ ಆದರೆ, ಬೆಳೆದ ಮೇಲೆ ಕಟಾವಿಂದು ಬೇರೆಯೇ ಲೆಕ್ಕ. ಅಸಲಿ ಆಟ ಈಗ ಶುರು ಅಂತಾರಲ್ಲ ಹಾಗೆ. ಇಲ್ಲಿ ನಾನು ಹೇಳ್ತಾ ಇರೋದು ಬರೀ ನನ್ನ ಗಮನಕ್ಕೆ ಬಂದ ಖರ್ಚು ವೆಚ್ಚಗಳು ಹಾಗೂ ಸಮಸ್ಯೆಗಳು. ಈರುಳ್ಳಿ ಕೀಳೋದಕ್ಕೆ ದಿನಕ್ಕೆ 350 ಒಂದು ಆಳಿನ ಕೂಲಿ. ಹವಾಮಾನ ವೈಪರೀತ್ಯದಿಂದ ಮಳೆ ಬರುತ್ತೆ ಅನ್ನೋ ಭಯಕ್ಕೆ ಕಿತ್ತಿರೋ ಈರುಳ್ಳಿನ ಲೋಡ್ ಮಾಡೋದಕ್ಕೆ ಹೇಳಿದರೆ ಒಂದು ಟ್ಯಾಕ್ಟರ್ ಲೋಡಿಗೆ 600ರಿಂದ 800 ರು ಕೊಡಬೇಕಾಗುತ್ತೆ. ಹಾಕ್ಕೊಟ್ಟು ತೊಗೊಂಬಂದು ಹೀಗೆ ಸ್ಟಾಕ್ ಹಾಕಿದರೆ ಆ ಸ್ಟಾಕ್ ಹಾಕಿರೋ ಹತ್ರನೇ ಅರ್ಧ ಕೊಳ್ತೋಗಿರುತ್ತೆ. ಇನ್ನು ಅದನ್ನು ಕುಯ್ಸೋದಕ್ಕೆ ಆಳುಗಳ್ನ ಕರ್ಕೊಂಬಂದರೆ ಸೈಜ್ ಮೇಲೆ ಡಿಪೆಂಡಾಗಿ 60ರಿಂದ 100 ರೂಪಾಯಿ ಒಂದು ಪ್ಯಾಕೆಟ್ಗೆ ತೊಗೋತಾರೆ. ಇದ್ರ ಜೊತೆಗೆ ಅವರಿಗೆ ಎರಡೊತ್ತಿನ ಊಟ, ಹಾಗೆ ಮಧ್ಯದಲ್ಲಿ ಟೀ ಕಾಫಿ ಬ್ರೇಕು. ಒಟ್ಟಿನಲ್ಲಿ ಮನೆ ಹೆಣ್ಮಕ್ಳು ಅಡುಗೆ ಮನೆ ಬಿಟ್ಟು ಹೊರಗೆ ಬರೋಕ್ಕೆ ಬಿಡಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಿರೋ ಬೆಳೆ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಆಳುಗಳು ಕೇಳಿದ್ದು ರೇಟಿಗೆ ಹಾಗೆ ಅವರಿಟ್ಟ ಡಿಮ್ಯಾಂಡ್ಸಿಗೆ ಎಲ್ಲ ಒಪ್ಕೊಂಡು ಅವ್ರ ಬೇಡಿಕೆಗಳನ್ನೆಲ್ಲ ಪೂರೈಸಿ ಕೊನೆಗೂ ಹಚ್ಚಿ ಪ್ಯಾಕೆಟಿಗೆ ತುಂಬಿಸಿದ್ವಿ, ಇನ್ನೇನು ಭಯ ಇಲ್ಲ ಅನ್ನೋ ಅಷ್ಟು ನಿರಾಳ ಉಸಿರು ತಗೊಳ್ಳೋದ್ರೊಳಗೆ ಆ ಪ್ಯಾಕೆಟಲ್ಲಿ ಹಾಕಿರೋ ಈರುಳ್ಳಿ ಕೊಳಿತಾ ಬಂದಿರುತ್ತೆ. ಇದ್ರ ಫಾಲ್ಟ್ ಏನು ಅಂತ ಅಂದರೆ, ಕಟಾವಿಗೆ ಬಂದ ಈರುಳ್ಳಿ ಮಳೇಲಿ ನೆಂದರೆ ಅದು ನೀರು ಹಿಡ್ದಿರುತ್ತೆ. ಹಾಗೆ ನೀರು ಹಿಡ್ದಿರೋ ಈರುಳ್ಳಿನ ಪ್ಯಾಕೆಟ್ ಒಳಗೆ ತುಂಬಿಸಿದ್ರೆ ಜೊತೆಗಿರೋ ಈರುಳ್ಳಿಗಳನ್ನು ಕೆಡಿಸ್ತಾ ಬರುತ್ತೆ.
ಇದು ರೋಗದ ನಿಜವಾದ ಲಕ್ಷಣ. ಪೂರ್ತಿ ಪೂರ್ತಿ ಪ್ಯಾಕೆಟ್ ಹಾಳಾಗೋದ್ರೊಳಗೆ ಇದನ್ನು ಮಾರ್ಕೆಟ್ಗೆ ಹಾಕೋಣ ಅಂತ ಇದ್ರ ಸೈಜ್ ವೈಸ್ ಬೇರೆ ಮಾಡಿ ಕೆಟ್ಟಿರೋದನ್ನು ಬೇರ್ಪಡಿಸೋದಕ್ಕೆ ಒಂದು ಆಳಿಗೆ ದಿನಕ್ಕೆ 500 ರೂಪಾಯಿ ಕೂಲಿ. ಗಂಡಾಳು ಬಂದರೆ ಅವರಿಗೆ 700ರಿಂದ 800 ರೂಪಾಯಿ. ಇಷ್ಟೆಲ್ಲ ಮಾಡಿ ಕೊನೆಗೆ ಮಾರ್ಕೆಟಿಗೆ ತೊಗೊಂಡೋದ್ರೆ ಅಲ್ಲಿ ಒಂದು ಪ್ಯಾಕೆಟ್ ಈರುಳ್ಳಿ ಬೆಲೆ 50ರಿಂದ 500ರ ಒಳಗೆ. ಮತ್ತು ಅಲ್ಲಿ ದಲ್ಲಾಳರಿಗೆ ಹಾಗೂ ಹಮಾಲರಿಗೆ ಮತ್ತು ಗಾಡಿ ಬಾಡಿಗೆಗೆ ಅಂತ ಒಂದಷ್ಟು ಪರ್ಸೆಂಟೇಜನ್ನ ತೆಗೆದಿಡಬೇಕು. ಮುಂದೆ ಲಾಭ ಬರುತ್ತೆ ಅನ್ನೋ ಆಸೆಯಲ್ಲಿ ಸಾಲ ಸೂಲ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗಲಿಲ್ಲ ಅಂದರೆ ಆ ಅನ್ನದಾತ ಏನು ಮಾಡಬೇಕು? ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳೋ ಸರ್ಕಾರ ಅವನ ಬೆನ್ನೆಲುಬು ಮುರಿಯೋ ಅಂಥ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೊಟ್ಟರೆ ಸಾಕು, ಬೇರೇನೂ ರೈತ ಅಪೇಕ್ಷಿಸೋದಿಲ್ಲ. ಕೊನೆಗೆ ನನಗನ್ಸಿದ್ದಿಷ್ಟೇ, ರೈತರು ದೇಶದ ಬೆನ್ನೆಲುಬು ಅಂತ ಹೇಳೋ ಸರ್ಕಾರ ಅವನ ಬೆನ್ನೆಲುಬು ಮುರಿಯೋ ಅಂಥ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೊಟ್ಟರೆ ಸಾಕು, ಬೇರೇನೂ ರೈತ ಅಪೇಕ್ಷಿಸೋದಿಲ್ಲ. ಅವನ ಬೆಳೆಗೆ ತಕ್ಕ ಬೆಲೆ ಕೊಟ್ಟು ನೋಡಿ, ಅವನ ಮನೆ ಸಾಲವಲ್ಲದೆ ಇಡೀ ದೇಶದ ಸಾಲನ ಬೇಕಾದ್ರೂ ಬಗೆಹರಿಸ್ತಾನೆ ನಮ್ಮ ರೈತ. ಇದೇ ಥರ ಇನ್ನಷ್ಟು ವೀಡಿಯೋಗಳಿಗಾಗಿ ನಮ್ಮ ಪರಿಶ್ರಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.